ಪ್ರಭು ಯೇಸು ಕ್ರಿಸ್ತರಲ್ಲಿ ಆತ್ಮೀಯರೇ, ನಾವು ಇಂದು ಯುವಕರ ಮಿತ್ರ ಅಥವಾ ಮಕ್ಕಳ ಸಂತ ಎಂದೇ ಖ್ಯಾತಿಯಾಗಿರುವ ಜಾನ್ ಬಾಸ್ಕೋ ರವರ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ. ಇವರಿಂದಾಗಿ ಅನೇಕ ದಾರಿ ತಪ್ಪಿದ ಮತ್ತು ಅನಾಥ ಮಕ್ಕಳು ಪ್ರಭು ಯೇಸು ಕ್ರಿಸ್ತರಿಗೆ ಹತ್ತಿರವಾದರು ಮತ್ತು ಅವರಿಗೆ ಬದುಕುವ ಹೊಸ ಹುಮ್ಮಸ್ಸು ದೊರಕಿತು. ಜಾನ್ ಬಾಸ್ಕೋ ಅವರ ಜನನ ಕ್ರಿಸ್ತಶಕ 815ರ ಆಗಸ್ಟ್ ತಿಂಗಳ 16ರಂದು ಉತ್ತರ ಇಟಲಿಯ ಬೀಚಿ ಎಂಬ ಚಿಕ್ಕ ಹಳ್ಳಿಯಲ್ಲಿ ಆಯಿತು. ಇವರ ತಂದೆ ಫ್ರಾನ್ಸಿಸ್ ಬಾಸ್ಕೋ ಮತ್ತು ತಾಯಿ ಮಾರ್ಗರೆಟ್ಟಾ. ಇವರ ತಂದೆ ಬಡ ರೈತರಾಗಿದ್ದು, ಜಾನ್ ಬಾಸ್ಕೋರವರಿಗೆ 2 ವರ್ಷ ವಯಸ್ಸಿರುವಾಗ ಇವರ ತಂದೆ ದೈವಾಧೀನರಾದರು. ಇದರಿಂದ ಬಾಸ್ಕೋರವರ ಪಾಲನೆ ಮತ್ತು ಪೋಷಣೆ ಅವರ ತಾಯಿಯ ಮೇಲೆ ಬಿದ್ದಿತು. ಜಾನ್ ಬಾಸ್ಕೋರವರ ತಾಯಿ ಕಡು ಬಡತನದಲ್ಲೂ ಇವರಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ಒದಗಿಸಿದರು ಮತ್ತು ಆಧ್ಯಾತ್ಮಿಕ ವಿಷಯದಲ್ಲೂ ಬಾಸ್ಕೋರವರಿಗೆ ಉತ್ತಮ ಮಾರ್ಗದರ್ಶನ ನೀಡುತ್ತಿದ್ದರು. ಇದರ ಫಲವಾಗಿ ಜಾನ್ ಬಾಸ್ಕೋವಿಗೆ 9 ವರ್ಷವಿರುವಾಗಲೇ ತನ್ನ ಬದುಕಿನಲ್ಲಿ ಮಾಡಬೇಕಾಗಿರುವಂತಹ ಪ್ರಮುಖ ಕಾರ್ಯವನ್ನು ದರ್ಶನದಲ್ಲಿ ದೇವರು ತೋರಿಸಿದರು. ಅದೊಂದು ದಿನ ಅನೇಕ ದೊಡ್ಡ ಹುಡುಗರೆಲ್ಲ ಅವರ ಆಟದ ಮೈದಾನದಲ್ಲಿ ಕಾಣಿಸಿಕೊಂಡಿದ್ದರು. ಕೆಲವರು ತಮ್ಮ ತಮ್ಮ ಆಟದಲ್ಲಿ ತಲ್ಲೀನರಾಗಿ ಕೇಕೆ ಹಾಕುತ್ತಾ ಕುಣಿದು ಕುಪ್ಪಳಿಸುತ್ತಿದ್ದರು. ಕೆಲವರು ಪರಸ್ಪರ ಹೊಲಸು ಮಾತುಗಳಲ್ಲಿಯೇ ತಲ್ಲೀನರಾಗಿದ್ದರು. ಇನ್ನು ಕೆಲವರು ಜಗಳ ಕಚ್ಚಾಟದಲ್ಲಿ ತೊಡಗಿದ್ದರೆ ಮತ್ತು ಕೆಲವರು ಅತಿ ಸಂತೋಷದಿಂದ ಕುಣಿದು ಮೈಮನಗಳನ್ನು ಹಗುರಪಡಿಸಿಕೊಳ್ಳುತ್ತಿದ್ದರು. ಇಂತಹ ಸ್ಥಿತಿಯಲ್ಲಿ ಜಾನ್ ಗಟ್ಟಿಯಾಗಿ ನಿಲ್ಲಿಸಿ ಅಂದನು. ಈ ಧ್ವನಿ ಪ್ರತಿಧ್ವನಿಯಾಯಿತು. ಒಮ್ಮೆಲೆ ಇಡೀ ಪರಿಸರವೇ ಬದಲಾದ ಹಾಗಾಯಿತು. ಕೂಡಲೇ ಜಾನನ ಪಕ್ಕದಲ್ಲಿಯೇ ಶುಭ್ರ ಶ್ವೇತವರ್ಣದ ಮನುಷ್ಯಾಕೃತಿಯೊಂದು ನಿಂತಂತಾಯಿತು. ಅದ್ಭುತ ಘನಗಾಂಭೀರ್ಯದಿಂದ ಕೂಡಿದ ಆ ದಿವ್ಯ ಆಕೃತಿಯ ಮುಖದಿಂದ ಪ್ರಜ್ವಲಿಸುತ್ತಿದ್ದ ಬೆಳಕನ್ನು ಜಾನ್ ಎದುರಿಸಲಾರದೆ ಹೋದರು. ಒಮ್ಮೆಲೆ ಆ ಆಕೃತಿ ಬಾಸ್ಕೋರವರನ್ನು ಕುರಿತು ಮಾತನಾಡಲಾರಂಭಿಸಿತು. ನೀನು ನಿನ್ನ ಶಕ್ತಿಯಿಂದ ಆ ಪಡ್ಡೆ ಹುಡುಗರನ್ನು ಗೆಲ್ಲಲು ಹೋಗಬೇಡ, ಅದು ನಿನ್ನಿಂದಾಗದು. ಕೇವಲ ಪ್ರೀತಿ, ಪ್ರೇಮ, ಕರುಣೆಯ ಮೂಲಕ ಅವರ ಹೃದಯಗಳನ್ನು ನೀನು ಗೆಲ್ಲಬಹುದು. ಪಾಪದ ಕುರೂಪವನ್ನು ನೀನು ಅವರಿಗೆ ತಿಳಿಸಿಕೊಡು ಎಂದಾಗ ಬಾಸ್ಕೋಗೆ ಎಲ್ಲಿಲ್ಲದ ಪ್ರೇರಣಾಶಕ್ತಿ ಆವರಿಸಿದಂತಾಯಿತು. ನಾನು ಅವರಿಗೆ ಹೇಗೆ ಹೇಳಲಿ, ನನ್ನಲ್ಲಿ ಅದಕ್ಕೆ ಬೇಕಾದ ಶಕ್ತಿಯಾಗಲಿ ಜ್ಞಾನವಾಗಲಿ ಇಲ್ಲ ಎಂದು ಜಾನ್ ಹೇಳಿದಾಗ, ಜಾನ್, ನಿನಗಿದು ಸಾಧ್ಯ, ವಿಧೇಯತೆಯಿಂದ ಜ್ಞಾನದಿಂದ ಅಸಾಧ್ಯವಾದುದನ್ನು ಸಾಧಿಸಬಹುದು ಎಂಬ ದೈವವಾಣಿ ಕೇಳಿಸಿತು. ಆ ಜ್ಞಾನ ನನಗೆ ಹೇಗೆ ದೊರೆಯುತ್ತದೆ ಎಂದು ಜಾನ್ ಕೇಳಿದಾಗ, ನಿನಗೆ ಒಬ್ಬ ಶಿಕ್ಷಕಿಯನ್ನು ಕೊಡುವೆ, ಆಕೆಯು ನಿನಗೆ ನೈಜ ಜ್ಞಾನವನ್ನು ಕೊಡುವಂಥವಳು ಎಂದು ದೈವವಾಣಿ ಹೇಳಿತು. ಈ ಸಂಭಾಷಣೆಗಳು ನಡೆಯುತ್ತಿರುವಾಗಲೇ ಅತ್ಯಂತ ಶುಭ್ರವರ್ಣದ ಅಪೂರ್ವ ವಸ್ತ್ರವನ್ನು ಧರಿಸಿದ ತಾಯಿ ಕಾಣಿಸಿಕೊಂಡಳು. ಆಕೆ ತನ್ನ ಮಗನ ಹಾಗೆ ಪ್ರಜ್ವಲಿಸುತ್ತಿದ್ದಳು. ಆ ತಾಯಿ ನಿಧಾನವಾಗಿ ಬಾಸ್ಕೋವಿನ ಕೈಗಳನ್ನು ಹಿಡಿದುಕೊಂಡು, ಈಗ ಇದನ್ನೆಲ್ಲ ನೋಡು ಅಂದಾಗ ಆ ಪಡ್ಡೆ ಹುಡುಗರ ಗುಂಪು ಇರಲಿಲ್ಲ. ಅವರಿದ್ದ ಸ್ಥಳದಲ್ಲಿ ಅನೇಕ ಕಾಡು ಪ್ರಾಣಿಗಳಿದ್ದವು. ನೋಡು, ನಿನ್ನ ಕೆಲಸವಿದು, ನಿನ್ನಲ್ಲಿ ವಿನಯ ಮತ್ತು ಶಕ್ತಿ ತುಂಬಿರಬೇಕು. ನೀನು ಮಾಡಬೇಕಾಗಿರುವ ಕೆಲಸವನ್ನು ನಾನೀಗ ತೋರಿಸಿಕೊಡುವೆ ಎಂದಳು.
ಆಕೆ ಈ ರೀತಿ ಮಾತನಾಡುತ್ತಿರುವಾಗಲೇ ಆ ಪ್ರಾಣಿಗಳೆಲ್ಲ ಇದ್ದಕ್ಕಿದ್ದ ಹಾಗೆ ಕಾಣೆಯಾದವು. ಆ ಸ್ಥಳದಲ್ಲಿ ಕುರಿಮರಿಗಳಿರುವುದನ್ನು ಜಾನ್ ಕಂಡನು. ಅವೆಲ್ಲ ತಾಯಿ ಮತ್ತು ಮಗನನ್ನು ನೋಡಿ ಸಂತೋಷದಿಂದ ಕುಣಿದಾಡುತ್ತಿದ್ದವು. ಇದನ್ನೆಲ್ಲ ನೋಡಿ ಬಾಸ್ಕೋನ ಕಣ್ಣಲ್ಲಿ ನೀರು ಹರಿದು ಬಂತು. ಇವೆಲ್ಲ ಏನು ಎಂದು ಕೇಳಲಾರಂಭಿಸಿದ. ಆಗ ಆ ಸ್ತ್ರೀ ಬಾಸ್ಕೋನ ಭುಜದ ಮೇಲೆ ಕೈಯಿಟ್ಟು, ಮಗು, ನಿನಗೆ ಮುಂದೆ ತಿಳಿಯುತ್ತದೆ ಎಂದು ಹೇಳುತ್ತಿರುವಾಗಲೇ ಬಾಸ್ಕೋವಿಗೆ ಎಚ್ಚರವಾಯಿತು. ಹೀಗೆ ಒಳ್ಳೆಯತನದ ಸೌಂದರ್ಯವನ್ನು, ಪಾಪದ ಕುರುಡುತನವನ್ನು ಯುವಕರಿಗೆ ತೋರಿಸುವ ಕೆಲಸ ಬಾಸ್ಕೋನ ಪಾಲಿಗೆ ಬಂತು. ಇದಾದ ನಂತರ ತಮ್ಮ 10ನೇ ವಯಸ್ಸಿನಲ್ಲಿ ಪ್ರಥಮ ಪರಮಪ್ರಸಾದವನ್ನು ಸ್ವೀಕರಿಸಿದ ಜಾನರಿಗೆ ತಾವೊಬ್ಬ ಕ್ರೈಸ್ತ ಗುರುವಾಗಬೇಕೆಂಬ ಮಹದಾಸೆಯಾಯಿತು. ಚಿಕ್ಕಪ್ಪನ ಸಹಾಯದಿಂದ ಶಿಕ್ಷಣವನ್ನು ಮುಂದುವರಿಸಿದರು. ಕ್ರಿಸ್ತಶಕ 1835ರಲ್ಲಿ ಗುರುವಿದ್ಯಾಮಂದಿರದ ಧರ್ಮಾಧ್ಯಕ್ಷರಿಂದ ಯಾಜಕಾಭಿಷೇಕವನ್ನು ಪಡೆದರು. ಸೆರೆಮನೆಗಳನ್ನು ಸಂದರ್ಶಿಸುತ್ತಿದ್ದ ಜಾನರು ಅಲ್ಲಿನ ನಿವಾಸಿಗಳನ್ನು ಉತ್ತಮ ರೀತಿಯಲ್ಲಿ ಅರಿತುಕೊಂಡರು. ಅನೇಕ ಯುವಕರು ಕೆಟ್ಟ ಜೀವನವನ್ನು ನಡೆಸುತ್ತಾ ಧರ್ಮಸಭೆಯಿಂದ ದೂರ ಹೋಗಿದ್ದರು. ಇಂತಹ ಯುವಕರನ್ನು, ಈ ಮಾರ್ಗದಲ್ಲಿ ನಡೆಯುತ್ತಿದ್ದ ಅನೇಕ ಮಕ್ಕಳನ್ನು ತಮ್ಮೆಡೆಗೆ ಸೆಳೆಯಲು ಒಂದು ಚಿಕ್ಕ ಸಂಘವನ್ನು ಸ್ಥಾಪಿಸಿದರು. ಬಡ ಮಕ್ಕಳು ಮತ್ತು ಕಾರ್ಖಾನೆಗಳಲ್ಲಿ ದುಡಿಯುತ್ತಿದ್ದ ಮಕ್ಕಳನ್ನೊಳಗೊಂಡ ಬಾಸ್ಕೋರವರ ಈ ಸಂಘ ಕ್ರಿಸ್ತಶಕ 1846ರ ಹೊತ್ತಿಗೆ ಪ್ರಗತಿಯತ್ತ ಸಾಗಿ ಸುಮಾರು 400 ಜನ ಸದಸ್ಯರನ್ನೊಳಗೊಂಡಿತು. 1857ರಲ್ಲಿ ಜಾನ್ ಬಾಸ್ಕೋ ಸಲೇಶಿಯನ್ ಸಭೆಯನ್ನು ಸ್ಥಾಪಿಸಿದರು. 1874ರಲ್ಲಿ ಸಲೇಶಿಯನ್ ಸಭೆ ಜಗದ್ಗುರುಗಳ ಅಧಿಕೃತ ಮನ್ನಣೆಯನ್ನು ಪಡೆಯಿತು. ಧ್ಯಾನ ಹಾಗೂ ಪ್ರಾರ್ಥನೆಗಳಿಗೆ ತಮ್ಮ ಜೀವನದಲ್ಲಿ ಪ್ರಮುಖ ಸ್ಥಾನವನ್ನಿತ್ತ ಬಾಸ್ಕೋರವರು ಇವುಗಳಿಂದ ತಮ್ಮ ದೈನಂದಿನ ಕೆಲಸ ಕಾರ್ಯಗಳಿಗೆ ಬೇಕಾದ ಶಕ್ತಿಯನ್ನು ಪಡೆಯುತ್ತಿದ್ದರು. ಇಂತಹ ಅಸಾಮಾನ್ಯ ವ್ಯಕ್ತಿ ಕ್ರಿಸ್ತಶಕ 1888ರ ಜನವರಿ 31ರಂದು ದೇವರ ಸನ್ನಿಧಿ ಸೇರಿದರು. ಬಾಸ್ಕೋರವರು ಸ್ಥಾಪಿಸಿದ ಸಭೆಗಳು ಇಟಲಿ ಸೇರಿದಂತೆ ಭಾರತ ಹಾಗೂ ಪ್ರಪಂಚದ ವಿವಿಧ ಭಾಗಗಳಲ್ಲಿ ಈಗಲೂ ಕಾರ್ಯನಿರ್ವಹಿಸುತ್ತಿವೆ. ಬಾಸ್ಕೋ ಸಭೆಯು ಡಾನ್ ಬಾಸ್ಕೋ ಎಂದೇ ಖ್ಯಾತಿಯಾಗಿವೆ. ಡಾನ್ ಬಾಸ್ಕೋ ಎಂದರೆ ಇಟಾಲಿಯನ್ ಭಾಷೆಯಲ್ಲಿ ಫಾದರ್ ಬಾಸ್ಕೋ ಎಂಬ ಅರ್ಥವನ್ನು ಹೊಂದಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಬ್ಬ ದೇವ ಸೇವಕರ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.